ಈ ವಾರದ ಕ್ಯಾಪ್ಟನ್ಸಿ ಆಟ ಸಖತ್ ಟ್ವಿಸ್ಟ್ ನಿಂದ ಕೂಡಿತ್ತು. ನಾಮಿನೇಟೆಡ್ ತಂಡ ವರ್ಸಸ್ ಸೇಫ್ ತಂಡ ಅಂತ ಬಂದಾಗ ಪಕ್ಕ ಸೇಫ್ ಆದವರಲ್ಲಿ ಯಾರಾದ್ರೂ ಕ್ಯಾಪ್ಟನ್ ಆಗ್ತಾರೆ ಅಂತ ಕಾಮನ್ ಆಗಿ ಎಲ್ಲರೂ ಕೂಡ ಅನ್ಕೊಂಡಿದ್ದಿರಬಹುದು. ಆದ್ರೆ ಎಕ್ಸ್ಪೆಕ್ಟ್ the unexpected ಅನ್ನೋದನ್ನ ಬಿಗ್ ಬಾಸ್ ಅದ್ ಹೇಗೆ ಬಿಟ್ಕೊಡ್ತಾರೆ ಹೇಳಿ? ತಾವು ಸೇಫ್ ಆದ್ವಿ ಅಂತ ಸೇಫ್ ತಂಡದವರು ಖುಷಿಯಲ್ಲಿದ್ರೆ ನಾಮಿನೇಟೆಡ್ ತಂಡಕ್ಕೆ ಅದಕ್ಕಿಂತ ಒಂದೊಳ್ಳೆ ಗುಡ್ ನ್ಯೂಸ್ ಅನ್ನ ಬಿಗ್ ಬಾಸ್ ಕೊಟ್ಬಿಟ್ರು. ನಾಮಿನೇಟೆಡ್ ತಂಡದ ಸದಸ್ಯರಾಗಿದ್ದಂತಹ ಅಶ್ವಿನಿ, ಜಾನ್ವಿ, ರಕ್ಷಿತಾ ಶೆಟ್ಟಿ, ರಾಶಿಕಾ, ರಿಷಾ, ರಘು, ಕಾಕ್ರೋಚ್ ಸುಧಿ, ಧ್ರುವಂತ್ ಕ್ಯಾಪ್ಟನ್ಸಿ ಟಾಸ್ಕ್ ನಲ್ಲಿ ಭಾಗವಹಿಸಿದ್ರು. ಇನ್ನು ನಾಮಿನೇಟೆಡ್ ತಂಡ ಎರಡು ಟಾಸ್ಕ್ಗಳಲ್ಲಿ ಗೆದ್ದುಕೊಂಡಿದ್ರಿಂದ ಅವರೇ ಕ್ಯಾಪ್ಟನ್ಸಿ ಹೋರಾಟ ಹೋರಾಟಕ್ಕೆ ಇಳಿದಿದ್ದಾಯ್ತು. ಇನ್ನು ಇದು ಅಲ್ಲಿರೋ ಸ್ಪರ್ಧಿಗಳಿಗೆ ಒಂದು ರೀತಿಯ ಶಾಕ್ ಹಾಗೇನೆ ಕುತೂಹಲವನ್ನ ಹುಟ್ಟಿಸಿತ್ತು. ಬಿಗ್ ಬಾಸ್ ನಲ್ಲಿ ನಾಮಿನೇಟೆಡ್ ತಂಡ ಎರಡು ಟಾಸ್ಕ್ಗಳಲ್ಲಿ ಗೆದ್ಕೊಂಡಿದ್ದಕ್ಕೆ ಕ್ಯಾಪ್ಟನ್ಸಿ ಆಟಕ್ಕೆ ಆಯ್ಕೆಯಾಗಿ ಮೊದಲನೇ ಸುತ್ತಿನಲ್ಲಿ ಮಹಿಳೆಯರಲ್ಲಿ ಜಾನ್ವಿ ಮತ್ತೆ ಪುರುಷರಲ್ಲಿ ರಘು ಗೆಲುವನ್ನ ಸಾಧಿಸಿದ್ದಾರೆ. ಕ್ಯಾಪ್ಟನ್ಸಿ ಟಾಸ್ಕ್ ಇನ್ನೂ ಬಾಕಿ ಇದೆ, ಆದ್ರೆ ಎರಡನೇ ಸಲ ರಘು ಕ್ಯಾಪ್ಟನ್ ಆಗಿ ಮಿಂಚ್ತಾ ಇರೋದು ಇದಾಗ್ಲೇ ನಿಮ್ಮೆಲ್ರಿಗೂ ಗೊತ್ತಾಗಿರುತ್ತೆ. ಜಿಂಬಾಲ್ನಿಂದ ಸದಸ್ಯರನ್ನ ಅಖಾಡದಿಂದ ಹೊರಗಡೆ ತಳ್ಳಿ ಕೊನೆಯದಾಗಿ ಯಾರು ಉಳ್ಕೋತಾರೋ ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗ್ಬೇಕಾಗಿತ್ತು. ಪುರುಷರ ತಂಡದಲ್ಲಿ ಧ್ರುವಂತ್ ಮತ್ತೆ ಕಾಕ್ರೋಚ್ ಸುದೀನ ಹೊರಗೆ ದಬ್ಬಿ ರಘು ಗೆಲುವನ್ನ ಸಾಧಿಸಿದ್ರು. ಆ ಆಟವಂತೂ ನೋಡುಗರಿಗೆ ಸಖತ್ ಮಜಾ ಕೊಟ್ಟಿದ್ದಂತೂ ನಿಜ. ಬಾಹುಬಲಿ ರಘು ಭುಜಬಲಕ್ಕೆ ಹೆದರಿ ಕಾಕ್ರೋಚ್ ಸುಧಿ ಕೈ ಮುಗಿದ್ಬಿಟ್ಟಿದ್ರು. ಇದನ್ನೆಲ್ಲ ನೋಡಿ ಬಾಕಿ ಸ್ಪರ್ಧೆಗಳಿಗೆ ನಕ್ಕು ನಕ್ಕು ಸಾಕಾಗೋಯ್ತು. ಇನ್ನು ಬಿಗ್ ಬಾಸ್ ನೋಡ್ತಿದ್ದವ್ರಿಗೂ ಕೂಡ ಸಖತ್ ಎಂಟರ್ಟೈನ್ಮೆಂಟ್ ಸಿಕ್ತು. ಒಟ್ನಲ್ಲಿ ಬಾಹುಬಲಿ ರಘು ಈಗಾಗಲೇ ಬಿಗ್ ಹೌಸ್ ನ ಕ್ಯಾಪ್ಟನ್ ಆಗಿದ್ರು. ವಿಶೇಷ ಏನಂದ್ರೆ bigg boss kannada season ಹನ್ನೆರಡರ ಮೊದಲ ಕ್ಯಾಪ್ಟನ್ ಕೂಡ ಆಗಿದ್ರು. ಅದು ಕೂಡ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟ ವಾರದಲ್ಲೇ ಅನ್ನೋದು ಇನ್ನೂ ವಿಶೇಷ. ಇದೀಗ ಎರಡನೇ ಬಾರಿಗೆ ಈ ಸಾಧನೆ ಮಾಡಿದ್ದಾರೆ ರಘು ಅವರು. ಹಾಗ್ ನೋಡಿದ್ರೆ ರಘು ಬೆನ್ನಿಗೆ ಚೂರಿ ಹಾಕಿದ್ರು ಅಂತ ಯಾವ ರಕ್ಷಿತಾ ಶೆಟ್ಟಿಯನ್ನ ವೀಕ್ಷಕರು ಟೀಕಿಸ್ತಾ ಇದ್ರು, ಅದೇ ವೀಕ್ಷಕರು ಇದೀಗ ರಕ್ಷಿತಾಗೆ thanks ಹೇಳ್ತಿದ್ದಾರೆ. ಒಂದ್ ರೀತಿ ರಘು ಮತ್ತೆ ಕ್ಯಾಪ್ಟನ್ ಆಗೋದಕ್ಕೆ ರಕ್ಷಿತಾ ಶೆಟ್ಟಿ ಕೂಡ ಕಾರಣನೇ. ರಘು ಸೇಫ್ ಟೀಮ್ ನಲ್ಲಿ ಇದ್ದಿದ್ರೆ ಕ್ಯಾಪ್ಟನ್ಸಿ ರೇಸ್ ನಲ್ಲಿ ಬರ್ತಾ ಇರ್ಲಿಲ್ಲ ಅನ್ನೋದು ವೀಕ್ಷಕರ ಅಭಿಪ್ರಾಯ. ಇನ್ನು ರಕ್ಷಿತಾ ಪರೋಕ್ಷವಾಗಿ the king maker ಆದ್ರು ಅಂತ ಫುಲ್ ಖುಷಿಯಾಗಿದ್ದಾರೆ ರಘು ಹಾಗೇನೆ ರಕ್ಷಿತಾ ಫ್ಯಾನ್ಸ್.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.